ರಾಜಮನೆತನಗಳು, ರಾಜಧಾನಿಗಳು ಹಾಗೂ ಸ್ಥಾಪಕರು. ಮೌರ್ಯರು ಪಾಟಲಿಪುತ್ರ ಚಂದ್ರಗುಪ್ತ, ಶಾತವಾಹನರು ಪೈಠಾನ್, ಸಿಮುಖ, ಕದಂಬರು ಬನವಾಸಿ, ಮಯೂರವರ್ಮ, ಗಂಗರು ತಲಕಾಡು, ದಡಿಗ ಮತ್ತು ಮಾಧವ, ಬಾದಾಮಿ ಚಾಲುಕ್ಯರು ಬಾದಾಮಿ, ಜಯಸಿಂಹ ಒಂದನೇ ಪುಲಕೇಶಿ, ಕಲ್ಯಾಣಿ ಚಾಲುಕ್ಯರು ಕಲ್ಯಾಣಿ ಎರಡನೇ ತೈಲಪ, ರಾಷ್ಟ್ರಕೂಟರು ಮಾನ್ಯಖೇಟ, ದಂತಿದುರ್ಗ, ಹೊಯ್ಸಳರು ದ್ವಾರಸಮುದ್ರ ಸ್ಥಳ, ವಿಜಯನಗರ ಸಾಮ್ರಾಜ್ಯ ಹಂಪಿ ಹಕ್ಕಬುಕ್ಕರು, ಸುಲ್ತಾನರು ಬೀದರ್ ಮತ್ತು ಗುಲ್ಬರ್ಗ, ಹಸನ್ ರಂಗು ಬಹಮನ್ ಶಾ, ಮೈಸೂರಿನ ಒಡೆಯರು ಮೈಸೂರು ಯದುರಾಯ ಕೃಷ್ಣ.
Very good.
ಒಂದು ಏನಪ್ಪ ಆಯ್ತು ಮೆಟ್ಟಬೇಕಂತಂತಂದ್ರೆ.